ಸ್ನೇಹಿತರೆ ನಮಸ್ಕಾರ, ವಂದೇ ಮಾತರಂ, ಭಾರತ್ ಮಾತೆಗೆ ಜೈ. ಸ್ನೇಹಿತರೆ, ಟಾರ್ಗೆಟ್ ಬಾಂಗ್ಲಾದೇಶ್ hindu ಈ ಇವತ್ತಿನ ವಿಷಯದ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಸೊ ಇಂಥ ಸಂದರ್ಭದಲ್ಲಿ ಅಲ್ಲಿನ ಜನಸಂಖ್ಯೆ ಎಷ್ಟಿತ್ತು? ಅಲ್ಲಿನ ಹಿಂದೂಗಳ ಜನಸಂಖ್ಯೆ ಕೇವಲ ಇಪ್ಪತ್ತೆರಡು ಪರ್ಸೆಂಟ್ ಇತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅಂದಾಜಿನ ಪ್ರಕಾರ ಬಾಂಗ್ಲಾದೇಶದಲ್ಲಿರುವಂಥ ಈಗಿನ ಹಿಂದೂಗಳ ಪರಿಸ್ಥಿತಿ ಹೇಗಿದೆ ಮತ್ತು ಎಷ್ಟಿದೆ ಜನಸಂಖ್ಯೆ ಅಂದರೆ ಅತ್ ನೀವು ವಿಚಾರ ಮಾಡ್ಬೋದು. ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ರೇಷಿಯೋ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಸುಮಾರು ಎಂಟು ಪರ್ಸೆಂಟ್ವರೆಗೂ ಅಲ್ಲಿನ ಹಿಂದೂಗಳು ಜನಸಂಖ್ಯೆ ಇದೆ. ಬಾಂಗ್ಲಾದೇಶದಲ್ಲಿ ಈಗಿನ ಹಿಂದೂಗಳ ಸಂಖ್ಯೆ ಎಷ್ಟಂದರೆ ಸುಮಾರು ನೂರಕ್ಕೆ ಎಂಟು ಪ್ರತಿಶತ ಹಿಂದೂಗಳ ಜನಸಂಖ್ಯೆ ಇದೆ. ಕಾರಣ ನೀವು ತಿಳ್ಕೊಬೋದು, ಯಾಕೆ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತವಾದಂಥ ಹಿಂದೂಗಳ ಸಂಖ್ಯೆ ಯಾಕೆ ಕಡಿಮೆ ಆಗ್ತಾ ಇದೆ. ಬಹಳಷ್ಟು ಗಂಭೀರವಾಗಿ ವಿಚಾರ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ, ಅಲ್ಲಿನ ಸರ್ಕಾರ, ಅಲ್ಲಿನ ಮುಸ್ಲಿಮರ ಸರ್ಕಾರ ತುಷ್ಟೀಕರಣದಲ್ಲಿ ಬಿದ್ದಂಥ ಸರ್ಕಾರ ಹಿಂದೂಗಳನ್ನು ನೇರವಾಗಿ ಟಾರ್ಗೆಟ್ ಮಾಡಿ, ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ಇವತ್ತು ಈ ರೀತಿಯಾಗಿ ಚಿತ್ರಹಿಂಸೆ ನೀಡ್ತಾ ಇದೆ. ಸುಮಾರು ಹತ್ತು ವರ್ಷದಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ದಾಳಿಗಳು ಆಗಿದ್ದು ನಾವೆಲ್ಲ ನೋಡಬಹುದು. ನೋಡಿ, ಇತ್ತೀಚೆಗಷ್ಟೇ ಬೆಳವಣಿಗೆ ಬಾಂಗ್ಲಾದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ ನೋಡಿ. isckon ಸಂಸ್ಥೆಯ ಅರ್ಚಕರಾದಂಥ ಪ್ರಭುಗಳಾದಂಥ ಚಿನ್ಮಯಿ ಕೃಷ್ಣದಾಸ್ ಪ್ರಭುಗಳು ಅವರು ಕೃಷ್ಣನ ಭಕ್ತಿಯನ್ನ ಜಗತ್ತಿಗೆ ಸಾರಬೇಕು ಮತ್ತು ಬಾಂಗ್ಲಾದೇಶದಲ್ಲಿರುವಂಥ ಪ್ರತಿಯೊಬ್ಬ ಸಮಾಜಕ್ಕೆ ತಲುಪಿಸ್ಬೇಕಂತೇಳಿ ಅವರು ಕೃಷ್ಣನ ವಾಣಿಯನ್ನು ಪ್ರತಿಯೊಬ್ಬರಿಗೆ ತಲುಪಿಸ್ತಿದ್ದಾರೆ ಮತ್ತು ಕೃಷ್ಣನ ಸಂದೇಶವನ್ನು ಜಗತ್ತಿಗೆ ಸಾರ್ತಾ ಇದ್ದಾರೆ ಮತ್ತು ಬಾಂಗ್ಲಾದೇಶದಲ್ಲಿರುವ ಪ್ರತಿಯೊಬ್ಬ ಹಿಂದೂಗಳನ್ನು ಬಡಿದೆಬ್ಬಿಸ್ತಾ ಇದ್ದಾರೆ ಚಿನ್ಮಯ ಕೃಷ್ಣದಾಸ್ ಅವರು. ಸೊ ಇದನ್ನು ಮನಗಂಡಂಥ ಅಲ್ಲಿನ ಮುಸ್ಲಿಮರ ಸರ್ಕಾರ, ಅಲ್ಲಿನ ಬಾಂಗ್ಲಾದೇಶ್ ಸರ್ಕಾರ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ನೋಡ್ಬೋದು. isckon ಸಂಸ್ಥೆಯ ಮುಖ್ಯಸ್ಥರಾದ ಕೃಷ್ಣದಾಸ್ ಅವರನ್ನು, ಚಿನ್ಮಯ್ ಕೃಷ್ಣದಾಸ್ ಅವರನ್ನು ಸರ್ಕಾರ ದೇಶದ್ರೋಹದ ಕೇಸ್ನಲ್ಲಿ ಅವರನ್ನು ಬಂಧಿಸಿದೆ. ಇದು ಅತ್ಯಂತ ಖಂಡನ ಖಂಡನೀಯ, ಅತ್ಯಂತ ಖಂಡನೀಯ. ಇದರಲ್ಲಿ ಮಧ್ಯಸ್ಥಿಕೆ ವಿಶ್ವಸಂಸ್ಥೆ ಬರಬೇಕಂತೇಳಿ ಇಲ್ಲಿನ ದೇಶದ ಪ್ರತಿಯೊಬ್ಬ ನಾಗರಿಕ ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇಲ್ಲಿನ ಮುಸ್ಲಿಮರು ಏನೆಲ್ಲ ಆಗ್ತಾ ಇದ್ದಾರೆ, ಇಲ್ಲಿನ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ ಪ್ರತಿಯೊಂದು ಸರ್ಕಾರಗಳು ಕೂಡ ಅವರಿಗೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಅವರನ್ನು ಸಪೋರ್ಟ್ ಮಾಡ್ತಾ ಇದೆ, ಬೆಂಬಲಿಸ್ತಾ ಇದೆ. ಆದರೆ ಅಲ್ಲಿನ ಬಹುಸಂಖ್ಯಾತ ಮುಸ್ಲಿಮರಿದ್ದಂಥ ದೇಶದಲ್ಲಿ, ಬಾಂಗ್ಲಾದೇಶದಲ್ಲಿ ಅಲ್ಲಿನ ಅಲ್ಪಸಂಖ್ಯಾತ ಆದಂತಹ ಹಿಂದೂಗಳ ಪರಿಸ್ಥಿತಿ ಮತ್ತು ಭಾರತದಲ್ಲಿರುವಂಥ ಅಲ್ಪಸಂಖ್ಯಾತ ಇರುವಂಥ ಮುಸ್ಲಿಮರ ಮನಸ್ಥಿತಿ ಏನೆಲ್ಲ ನೋಡ್ಬೋದು, ಏನೆಲ್ಲ ಅವರಿಗೆ ಸಪೋರ್ಟ್ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಜಗತ್ ಜಾಹೀರ ಆಗ್ತಾ ಇದೆ.
ಭಾರತದಲ್ಲಿ ಮುಸ್ಲಿಮರನ್ನು ತುಷ್ಟೀಕರಣ ಮಾಡುವ ನೆಪದಲ್ಲಿ ಕಾಂಗ್ರೆಸ್ ಸರ್ಕಾರ ನೇರವಾಗಿ ಜಿಹಾದಿಗಳಿಗೆ ನೇರವಾಗಿ ಬೆಂಬಲ ಕೊಡ್ತಾ ಇದೆ. ಆದರೆ ಅಲ್ಲಿನ ಬಾಂಗ್ಲಾದೇಶದಲ್ಲಿ ಸರ್ಕಾರ ಅಲ್ಪಸಂಖ್ಯಾತರಾದಂಥ ಹಿಂದೂಗಳ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು, ಅವರನ್ನು ಮಟ್ಟ ಹಾಕ್ಬೇಕಂತೇಳಿ ಹಿಂದೂ ನಾಯಕರನ್ನು ಹಿಂದೂ ನಾಯಕರನ್ನು ಜೈಲಿಗೆ ಹಾಕ್ತಾ ಇದೆ ಜೈಲಿಗೆ ಹಾಕ್ತಾ ಇದೆ. ಇಸ್ಕಾನ್ನ ಶ್ರೀ ಕೃಷ್ಣ ಚಿನ್ಮಯ್ ಕೃಷ್ಣ ದಾಸ್ ಅವರನ್ನು ಕೂಡಲೇ ಬಿಡುಗಡೆ ಮಾಡಬೇಕಂತೇಳಿ ಇಡೀ ದೇಶದಲ್ಲಿರುವ ಹಿಂದೂಗಳ ಕೂಗು ಬರ್ತಾ ಇದೆ. ಆದರೆ ಈ ದೇಶದಲ್ಲಿ ಮತ್ತು ಬಾಂಗ್ಲಾದೇಶದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ನೋಡ್ಬೋದು. ನೇರವಾಗಿ ಟಾರ್ಗೆಟ್ ಹಿಂದೂ ಆಗ್ತಾ ಇದ್ದಾನೆ. ಈ ಹತ್ತು ವರ್ಷದಲ್ಲಿ ಹಿಂದೂಗಳ ಸಂಖ್ಯೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇದೆ. ಕಾರಣ ಏನಪ್ಪ ಅಂದರೆ ಜಿಹಾದಿಗಳ ಗುಂಪು, ಮುಸ್ಲಿಮರು ನೇರವಾಗಿ ಹಿಂದೂಗಳ ಮನೆ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಪೆಟ್ರೋಲ್ ಬಾಂಬ್ ಹಾಕ್ತಾ ಇದ್ದಾರೆ, ಅವರ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಅವರನ್ನು ನೇರವಾಗಿ ಟಾರ್ಗೆಟ್ ಮಾಡಿ ಹಿಂದೂಗಳನ್ನು ಬಾಂಗ್ಲಾದೇಶದಿಂದ ಓಡಿಸಬೇಕಂತೇಳಿ ಅವರೊಂದು ದೊಡ್ಡ ಮಟ್ಟದಲ್ಲಿ ಪ್ಲ್ಯಾನ್ ನಡೀತಾ ಇದೆ. ಸೊ ಇಂತಹ ವಿಚಾರವನ್ನು ಪ್ರತಿಯೊಬ್ಬರು ನಾವು ಭಾರತದಲ್ಲಿರುವಂಥ ಹಿಂದೂಗಳು ನಾವು ಅರ್ಥ ಮಾಡ್ಕೋಬೇಕು. ಹೇಗೆ ಪಾಕಿಸ್ತಾನ ನಿರ್ಮಾಣವಾಯಿತು, ಹೇಗೆ ಬಾಂಗ್ಲಾದೇಶ ನಿರ್ಮಾಣವಾಯಿತು, ಹೇಗೆ ಅಫ್ಘಾನಿಸ್ತಾನ ನಿರ್ಮಾಣವಾಯಿತು ಅನ್ನೋದು ನಾವೆಲ್ಲ ಪ್ರತಿಯೊಬ್ಬರು ಹಿಂದೂಗಳು ಅರ್ಥ ಮಾಡ್ಕೋಬೇಕು. ಈ ದೇಶದಲ್ಲಿರುವಂಥ ಪ್ರತಿಯೊಂದು ಸಾವಿರಾರು ಜಾತಿಗಳು ಜಾತಿ ಜಾತಿ ಎಂಬ ವಿಷಬೀಜವನ್ನು ಬಿತ್ತಿರುತ್ತಿರುವ ನಮ್ಮನ್ನು ಆಳಿರುವ ಸರ್ಕಾರಗಳು ಮತ್ತು ಆಳುತ್ತಿರುವ ಸರ್ಕಾರಗಳು ಜಾತಿಯ ಆಧಾರ ಮೇಲೆ ನಮ್ಮನ್ನು ಒಡೆದಿದ್ದಾರೆ. ಡಿವೈಡ್ ಆ್ಯಂಡ್ ರೂಲ್ನಲ್ಲಿ ನಮ್ಮನ್ನು ಆಳ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಮತ್ತೊಂದು ಭಾರತದಲ್ಲಿ ಬಾಂಗ್ಲಾ ಆಗಬಾರ್ದು ಅಂದರೆ ನಾವೆಲ್ಲ ಎಚ್ಚರವಾಗಿರಬೇಕು ಪ್ರತಿಯೊಬ್ಬರು. ಬಾಂಗ್ಲಾದಲ್ಲಿ ಏನು ನಡೀತಾ ಇದೆ, ಅಫ್ಘಾನಿಸ್ತಾನದಲ್ಲಿ ಏನು ನಡೀತಾ ಇದೆ, ಪಾಕಿಸ್ತಾನದಲ್ಲಿ ಏನು ನಡೀತಾ ಇದೆ ಅನ್ನೋದು ಪ್ರತಿಯೊಬ್ಬ ಹಿಂದೂ ಸಮಾಜ ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ಅರ್ಥ ಮಾಡ್ಕೋಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಭಾರತದ ಭವಿಷ್ಯಕ್ಕೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಬೀಳಲಿದೆ. ಭಾರತದಲ್ಲಿ ಜಿಹಾದಿಗಳ ಗುಂಪು ನಡೀತಾ ಇದೆ, ದೇಶದ್ರೋಹಿಗಳ ಗುಂಪು ಹೆಚ್ಚಾಗ್ತಾಯಿದೆ, ಟೆರರಿಸ್ಟ್ಗಳ ಗುಂಪು ಹೆಚ್ಚಾಗ್ತಾಯಿದೆ, ಹಿಂದೂ ವಿರೋಧಿ ಚಟುವಟಿಕೆ ಗುಂಪುಗಳು ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ, ನಕ್ಸಲ್ ಚಟುವಟಿಕೆ ನಡೀತಾ ಇದೆ, ಗಾಂಜಾ ಚಟುವಟಿಕೆ ನಡೀತಾ ಇದೆ, ಡ್ರಗ್ಸ್ ಚಟುವಟಿಕೆ ನೇರವಾಗಿ ಟಾರ್ಗೆಟ್ ಆಗಿ ಹಿಂದೂಗಳನ್ನು ಮಾಡ್ತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ಕೂಡ ನೇರವಾಗಿ ಟಾರ್ಗೆಟ್ ಹಿಂದೂ ಆಗಿದ್ದಾನೆ. ಬಾಂಗ್ಲಾದೇಶದಲ್ಲಿರುವಂಥ ಸಾವಿರಾರು ಮಂದಿರಗಳನ್ನು ಸುಟ್ಟು ಹಾಕ್ತಿದ್ದಾರೆ ಅಲ್ಲಿನ ದೇಶದ್ರೋಹಿಗಳು, ಅಲ್ಲಿನ ಬಾಂಗ್ಲಾದೇಶದ ಹರಾಮಿಗಳು. ಬಾಂಗ್ಲಾದೇಶದಲ್ಲಿರುವಂಥ ಅಲ್ಲಿನ ಮುಸ್ಲಿಮರು ಯಾವ ರೀತಿಯಲ್ಲಿ ಹಿಂದೂಗಳ ಮೇಲೆ ನರಮೇಧ ಚಿತ್ರಹಿಂಸೆ ನೀಡ್ತಾ ಇದ್ದಾರೆ, ಸುಂದರವಾದ ಯುವತಿಯರನ್ನು ಅತ್ಯಾಚಾರ ಮಾಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳನ್ನು ಬಿಡ್ತಾ ಇಲ್ಲ, ಮಕ್ಕಳನ್ನು ಬಿಡ್ತಾ ಇಲ್ಲ. ಯಾರು ಹಿಂದೂಗಳು ಒಗ್ಗಟ್ಟಿನಲ್ಲಿ ಹೋಗ್ತಾರೆ ಅಂಥವರನ್ನು ಮೂಲೆ ಗುಂಪು ಮಾಡುವಂಥ ಕೆಲಸ ಮಾಡ್ತಿದೆ ಬಾಂಗ್ಲಾದೇಶ ಸರ್ಕಾರ. ಅಲ್ಲಿನ ಸರ್ಕಾರ ನೇರವಾಗಿ ಟಾರ್ಗೆಟ್ ಹಿಂದೂಗಳನ್ನು ಮಾಡಿ ಹಿಂದೂಗಳನ್ನು ಒಡೆಯುವಂಥ ಕೆಲಸ ಅಲ್ಲಿ ಸರ್ಕಾರ ಅನ್ಸಕ್ಕೆ ಪ್ರಯತ್ನ ಮಾಡ್ತಾ ಇದೆ.
ಉದಾಹರಣೆಗೆ ಇಸ್ಕಾನ ಅರ್ಚಕರಾದಂಥ ಚಿನ್ಮಯ್ ಕೃಷ್ಣದಾಸ್ ಅವರನ್ನು ಜೈಲಿಗೆ ಕಳಿಸಿ ಹಿಂದೂಗಳನ್ನು ದಮನ ಮಾಡಬೇಕನ್ನೋ ಉದ್ದೇಶದಿಂದ ಅಲ್ಲಿನ ಬಾಂಗ್ಲಾದೇಶ ಸರ್ಕಾರ ಅವರ ಮೇಲೆ ಸುಳ್ಳು ಸುಳ್ಳುಗಳ ಕೇಸ್ ಹಾಕಿ ಹಿಂದೂ ಮೂಲಭೂತವಾದ ಸಂಘಟನೆ ಅಂಥೇಳಿ ದೇಶದ್ರೋಹದ ಚಟುವಟಿಕೆಯಲ್ಲಿರುವಂಥ ಇಸ್ಕಾನನ ಚಿನ್ಮಯ ಕೃಷ್ಣದಾಸ್ ಅವರನ್ನು ಬಂಧಿಸಿದೆ ಸರ್ಕಾರ. ಸನ್ಮಾನ್ಯ ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ವಿಶ್ವಸಂಸ್ಥೆಗೆ ಆಗ್ರಹ ಮಾಡಬೇಕು, ಕೂಡಲೇ ತಕ್ಷಣವೇ ಚಿನ್ಮಯ ಕೃಷ್ಣದಾಸ್ ಅವರು ಬಿಡುಗಡೆ ಆಗಬೇಕು. ನೋಡಿ, ಬಾಂಗ್ಲಾದೇಶದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹನುಮಾನನ ಮೂರ್ತಿಯನ್ನು ಒಡೆದಿದ್ದಾರೆ, ಗುರು ದತ್ತಾತ್ರೇಯನ ಮೂರ್ತಿಯನ್ನು ಒಡೆದಿದ್ದಾರೆ, ಗೋಮಾತೆಯನ್ನು ನಡು ರಸ್ತೆಯಲ್ಲಿ ಕತ್ತರಿಸ್ತಿದ್ದಾರೆ, ಹಿಂದೂಗಳನ್ನು ನಡು ರಸ್ತೆಯಲ್ಲಿ ಹೊಡಿತಾ ಇದ್ದಾರೆ, ಹಿಂದೂಗಳ ಮನೆ ಮಠಗಳನ್ನು ಸುಡು ಸು ಸುಟ್ಟು ಹಾಕ್ತಾ ಇದ್ದಾರೆ ಅಲ್ಲಿನ ಬಾಂಗ್ಲಾದೇಶದ ಮುಸ್ಲಿಮರು. ನೇರವಾಗಿ ಟಾರ್ಗೆಟ್ ಹಿಂದೂ. ಇವತ್ತಿನ ವಿಷಯ ಏನಂದರೆ ಕೇವಲ ಟಾರ್ಗೆಟ್ ಹಿಂದೂ. ಬಾಂಗ್ಲಾದೇಶದಲ್ಲಿರುವಂಥ ಪ್ರತಿಯೊಬ್ಬ ಹಿಂದೂ ಕೂಡ ಟಾರ್ಗೆಟ್ ಆಗಿದ್ದಾನೆ. ಕಾರಣ ಇಷ್ಟೇ, ಅಲ್ಲಿನ ಮುಸ್ಲಿಂ ಸರ್ಕಾರ, ಅಲ್ಲಿನ ಜಾತ್ಯತೀತ ಮುಸ್ಲಿಂ ಸರ್ಕಾರ, ಕೇವಲ ಹೆಸರಿಗಷ್ಟೇ ಜಾತ್ಯತೀತ, ಆದರೆ ಅಲ್ಲಿರೋದು ಕೇವಲ ಮುಸ್ಲಿಮರಿಗೋಸ್ಕರ, ಮುಸ್ಲಿಂ ರಾಷ್ಟ್ರಕ್ಕಾಗಿ ಅವರು ಅಪಿಸ್ತಿದ್ದಾರೆ. ಸೊ ಇಂತಹ ರಾಷ್ಟ್ರದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನೆಲ್ಲ ಆಗ್ತಿದೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಮುಂದಿನ ಸರದಿ ಭಾರತಕ್ಕೆ ಅಂತೇಳಿ ನೇರವಾಗಿ ಎಷ್ಟೋ ಜನ ಮುಲ್ಲಾಗಳು ಈ ದೇಶದಲ್ಲಿ ರಸ್ತೆ ಮೇಲುಗಡೆ ಬಂದು ಒದರ್ತಾ ಇದ್ದಾರೆ. ಭಾರತ ಮತ್ತು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿರುವಂಥ ಪ್ರತಿಯೊಬ್ಬ ಹಿಂದೂಗಳ ಪರಿಸ್ಥಿತಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. Because ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಭವಿಷ್ಯವಿಲ್ಲ ಅಂತ ಹೇಳಿ ನಾವು ಹೇಳ್ತಾ ಇಲ್ಲ, ವಿದೇಶಿಗರು ಹೇಳ್ತಾ ಇದ್ದಾರೆ. ಭಾರತ ಸನಾತನ ಧರ್ಮದ ಆಧಾರ ಮೇಲೆ ಇರುವಂಥ ದೇಶದಲ್ಲಿ ಅನ್ಯ ಮತಿಗಳು ಭಾರತವನ್ನು ಹಾಳು ಮಾಡ್ತಿದ್ದಾವೆ ಅಂತೇಳಿ ನಾನು ಹೇಳ್ತಾ ಇಲ್ಲ, ಬೇರೆ ದೇಶದವರು ಹೇಳ್ತಾ ಇದ್ದಾರೆ. ಅದಕ್ಕೆ ಆತ್ಮೀಯ ದೇಶಭಕ್ತ ಹಿಂದೂ ಬಾಂಧವರಲ್ಲಿ ನಾನು ಒಂದು ವಿನಂತಿ ಮಾಡ್ತೀನಿ, ಭಾರತ ಭಾರತವಾಗಿ ಉಳಿಬೇಕು, ಭಾರತದಲ್ಲಿರುವಂಥ ಪ್ರತಿಯೊಬ್ಬ ಸನಾತನ ಸನಾತನಿಗಳಾಗಿ ಉಳಿಯಬೇಕು. ಎಷ್ಟೋ ಜನ ನೋಡ್ಬೋದು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನೆಲ್ಲ ನಡೀತಾ ಇದೆ ನೋಡಿ. ರಸ್ತೆ ಮೇಲೆ ಒಬ್ಬ ಹಿಂದೂ ಹೋಗಬೇಕಾದ್ರೆ ಹಿಂದೂವನ್ನು ಬಡಿಗೆಲೆ ದೊಣ್ಣೆಲೆ ಬಡಿದು ಅವರನ್ನು ಸಾಯಿಸ್ತಾರೆ ನೋಡಿ. ಇಸ್ಕಾನನ ಪ್ರಭುಪಾದ ಪ್ರಭುಗಳು ಚಿನ್ಮಯ ಕೃಷ್ಣದಾಸ್ ಅವರನ್ನು ಸರ್ಕಾರ ಬಂಧಿಸಿದೆ. ಆ ಬಂಧಿಸಿದ್ದು ಅವರನ್ನು ಬೇಲ್ ಮೇಲೆ ಹೊರಗೆ ತರಬೇಕಂತೇಳಿ ಅಲ್ಲಿನ ಒಬ್ಬ ಮುಸ್ಲಿಂ ವಕೀಲ ಮುಸ್ಲಿಂ ವಕೀಲ ಬೇಲಿಗೆ ಅಪ್ಲಿಕೇಶನ್ ಹಾಕ್ತಾರೆ. ಅವರನ್ನು ಮನಸ್ಸು ಇಚ್ಛೆ ಥಳಿಸಿ ಅವರನ್ನು ಕೊಲೆ ಮಾಡಿದ್ದು ಬಾಂಗ್ಲಾದೇಶದಲ್ಲಿ ನೋಡಬಹುದು. ಹಾಗೆ ಇದರದ ಅರ್ಥ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾರೂ ಕೂಡ ಹಿಂದೂಗಳ ಪರವಾಗಿ ಬರಬಾರ್ದು. ಇದರ ಉದ್ದೇಶ ಅಷ್ಟೇ, ಹಿಂದೂಗಳ ಪರವಾಗಿ ಯಾರೂ ಬರಬಾರ್ದು. ಚಿನ್ಮಯ ಕೃಷ್ಣದಾಸ್ ಅವರು ಜೈಲಲ್ಲೇ ಕೊಳೆಯಬೇಕಂತೇಳಿ ಅವರ ವಿಚಾರ ಇದೆ. ಅದಕ್ಕೆ ದಯವಿಟ್ಟು ಆತ್ಮೀಯ ದೇಶಭಕ್ತರಲ್ಲಿ ಅಂತ ಹೇಳ್ತೀನಿ, ಇವತ್ತು ನಾವೆಲ್ಲ ಜಾತಿಯಲ್ಲಿ ಮುಳುಗಿ ಹೋಗಿವಿ. ಜಾತಿ ಎಂಬ ವಿಷಬೀಜ ಇವತ್ತು ನಮಗೆ ನಮ್ಮನ್ನು ಆಳಿದ ರಾಜಕೀಯ ಪಕ್ಷಗಳು ನಮ್ಮ ಪಕ್ಷಗಳು ನಮ್ಮನ್ನು ತುಂಬಿ ತುಳುಕಿ ನಮ್ಮ ಜಾತಿಯಲ್ಲಿ ಒಡೆದು ಹೋಗಿಬಿಟ್ಟಿದೆ. ಅದಕ್ಕೆ ಜಾತಿವಾದ ಹಠಾವು hindutva ಜೋಡು ಆಗ್ಬೇಕು. ಪ್ರತಿಯೊಬ್ಬ ಹಿಂದುವಿನ ಮನಸ್ಸಿನಲ್ಲಿ ಕೂಡ ನಾನೊಬ್ಬ ಹಿಂದೂ, ನಾನೊಬ್ಬ ಹಿಂದೂ, ನಾನೊಬ್ಬ ಭಾರತೀಯ, ನಾನೊಬ್ಬ ಸನಾತನವ ಮಾತುಗಳು ಪ್ರತಿಯೊಬ್ಬ ಬಾಯಿಯಿಂದ ಬರಬೇಕು. ಹೀಗೆ ಆದಾಗ ಭಾರತ ಹಿಂದೂ ರಾಷ್ಟ್ರ ಆಗುತ್ತೆ. ಸೊ ನೋಡಿ, ಬಾಂಗ್ಲಾದೇಶದಲ್ಲಿ ಏನೆಲ್ಲ ನಡೀತಾ ಇದೆ ಮತ್ತೆ ಚಟುವಟಿಕೆಗಳು. ಹಿಂದೂ ಸುಂದರವಾದ ಹಿಂದೂ ಯುವತಿಯರು ರಸ್ತೆ ಮೇಲೆ ಹೋಗಬೇಕಾದ್ರೆ ಅಲ್ಲಿರುವಂಥ ಬಾಂಗ್ಲಾದೇಶದಲ್ಲಿರುವಂಥ ಮುಸ್ಲಿಮರು ನೇರವಾಗಿ ಟಾರ್ಗೆಟ್ ಮಾಡಿ ಹಿಂದೂ ಹುಡುಗಿಯರನ್ನು ಅಪಹರಣ ಮಾಡಿಸಿ ಅವರನ್ನು ಅತ್ಯಾಚಾರ ಮಾಡಿದ್ದು ಉದಾಹರಣೆಗಳು ಸಾಕಷ್ಟಿದೆ. ಹಿಂದೂ ಹೆಣ್ಣು ಮಕ್ಕಳು ರೋಡಿಗೆ ಬರಪ್ಲಿಲ್ಲ ಆ ದೇಶದ ಬಾಂಗ್ಲಾದೇಶದಲ್ಲಿ, ಅವರನ್ನು ಕೂಡ ಬಿಡಲ ಬಿಡ್ತಾ ಇಲ್ಲ ಈ ಕಾಮುಕರು. ಗೋಮಾತೆಯನ್ನು ನಡು ರಸ್ತೆಯಲ್ಲಿ ಕಟ್ ಮಾಡಿ ಅದನ್ನು ಆಹಾರವಾಗಿ ಸೇವಿಸಿದರೆ ಈ ಭಾರತ್ ಬಾಂಗ್ಲಾದೇಶದಲ್ಲಿರುವಂಥ ನಮಕ್ ಹರಾಮ್ಗಳು. ಅದಕ್ಕೆ ನಾನೊಂದು ವಿನಂತಿ ಮಾಡ್ತೀನಿ, ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದು. ನಮ್ಮ ದೇಶದಲ್ಲಿ ಆರಾಮಾಗಿ ನಾವೆಲ್ಲ ಹಿಂದೂಗಳು ಚೆನ್ನಾಗಿರ್ಬೇಕಂದ್ರೆ ನಾವು ಕೂಡ ಜಾಗೃತಿ ಆಗಬೇಕು. ಒಬ್ಬೊಬ್ಬ ಸಣ್ಣ ಸಣ್ಣ ಹಿಂದೂ ಕೂಡ ಜಾಗೃತಿ ಆಗಬೇಕು. ಆ ಕೆಲಸ ಪ್ರತಿಯೊಬ್ಬ ಯುವಕರು ದೇಶಭಕ್ತರು ನಾವೆಲ್ಲ ಮಾಡಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಟಾರ್ಗೆಟ್ ಬಾಂಗ್ಲಾ ಹೇಗಾಗಿದೆ, ಮುಂದಿನ ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಟಾರ್ಗೆಟ್ ಆಗ್ತಿದೆ ಇಸ್ಲಾಂ ರಾಷ್ಟ್ರವಾಗಿ. ಅದಕ್ಕೆ ಸಾಕಷ್ಟು ದೇಶದ್ರೋಹಿಗಳು, ಸಾಕಷ್ಟು ಇಸ್ಲಾಮಿಸ್ಟ್ಗಳು ನೇರವಾಗಿ ಭಾರತವನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. Target two thousand forty seven ಅಂಥೇಳಿ ಅದನ್ನು ಮಾಡಿ ಆ ಅಭಿಯಾನದಲ್ಲಿ ಅವರು ಇಲ್ಲ ಸಲ್ಲದ ಆರೋಪಗಳು, ಇಲ್ಲ ಸಲ್ಲದ ಕೃತ್ಯಗಳು, ಇಲ್ಲ ಸಲ್ಲದ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿ ಹಿಂದೂಗಳನ್ನು ಡಿವೈಡ್ ಆ್ಯಂಡ್ ರೂಲಲ್ಲಿ ಇವತ್ತಿನಿಂದೇ ಮಾಡ್ತಿದ್ದಾರೆ. ಸಾಕಷ್ಟು ದಿನಗಳಿಂದ ಭಾರತ ಮತ್ತು ಇಸ್ಲಾಂ ರಾಷ್ಟ್ರವನ್ನು ಮಾಡಬೇಕಂತೇಳಿ ಸಾಕಷ್ಟು ಜನ ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟ ಪ್ರತಿಯೊಬ್ಬ ಹಿಂದುವಿನ ವಿರುದ್ಧ ಇದೆ, ಯಾವುದೇ ಜಾತಿ ವಿರುದ್ಧ ಅಲ್ಲ, ಅದು ಹಿಂದೂ ಧರ್ಮದ ವಿರುದ್ಧ ಇವತ್ತು ನಡೀತಾ ಇದ್ದಾರೆ. ಭಾರತ ಪವಿತ್ರವಾದ ಪುಣ್ಯ ಭೂಮಿಯಲ್ಲಿ, ಇಂಥ ಪವಿತ್ರವಾದ ಪುಣ್ಯ ಭೂಮಿಯಲ್ಲಿ ಹುಟ್ಟಿದಂಥ ನಾವುಗಳು ಇವತ್ತು ಮುಂದೆ ಬರಬೇಕು. ನಾವು ಕೂಡ ಪ್ರತಿಯೊಬ್ಬರು ದೇಶಭಕ್ತರು, ಧರ್ಮಭಕ್ತರು, ಹಿಂದೂಗಳು, ಸನಾತನಿಗಳು ನಾವೆಲ್ಲ ಒಗ್ಗಟ್ಟಾಗಿರಬೇಕು. ನಾವು ಕೂಡ ಭಾರತ ಹಿಂದೂ ರಾಷ್ಟ್ರನ ಪಣವನ್ನು ತೊಟ್ಟು ನಾವು ಪ್ರತಿಯೊಬ್ಬರು ಮುನ್ನೆಲೆಗೆ ಬರಬೇಕು. ನಾವೆಲ್ಲ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಂತೇಳಿ ಈ ಮೂಲಕ ನನ್ನೆಲ್ಲ ಆತ್ಮೀಯ ಸನಾತನ ಬಾಂಧವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.